ರಾಜ್ಯ ಸರ್ಕಾರದಂತೆ ದೇಶದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಕೊಡಲು ಮುಂದಾದರೆ ದೇಶವನ್ನ ಮಾರಬೇಕಾಗುತ್ತೆ ಅಂತ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ T Rajasekhar ಆರೋಪಿಸಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಮಾತನಾಡಿದ ಅವರು, ದೇಶದ ಬಜೆಟ್ 47 ಲಕ್ಷ ಕೋಟಿ ಆದರೆ 25 ಗ್ಯಾರಂಟಿ ಕೊಡಲು 150ರಿಂದ 200 ಲಕ್ಷ ಕೋಟಿ ಬೇಕಾಗುತ್ತೆ. ಇದು ವಾಸ್ತವದಲ್ಲಿ ಸಾಧ್ಯವಿಲ್ಲದ ಮಾತು. ಪಾಕಿಸ್ತಾನ, ಶ್ರೀಲಂಕಾ ದೇಶಗಳ ಮುಖ್ಯಸ್ಥರಂತೆ ದೇಶ ಬಿಡಬೇಕಾಗುತ್ತೆ ಎಂದಿದ್ದಾರೆ. ಕಾಂಗ್ರೆಸ್ನ ಈ ಸುಳ್ಳನ್ನ ಜನರಿಗೆ ತಲುಪಿಸಿ ಮನವರಿಕೆ ಮಾಡುವ ಅಗತ್ಯವಿದೆ ಎಂದು ರಾಜಶೇಖರ್ ಹೇಳಿದ್ದಾರೆ.
ಕಾಂಗ್ರೆಸ್ ಅವರು ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ 25 ಗ್ಯಾರಂಟಿಗಳನ್ನ ಮ್ಯಾನಿಫೆಸ್ಟೋನಲ್ಲಿ ಅನೌನ್ಸ್ ಮಾಡಿದ್ದಾರೆ. ಆ 25 ಗ್ಯಾರಂಟಿಗಳನ್ನ ಅಧ್ಯಯನ ಮಾಡಿದರೆ, ಆ 25 ಗ್ಯಾರಂಟಿಗಳನ್ನ ಗಮನಿಸಿದರೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನು ಚೈನಾಕ್ಕೋ ಇಟಲಿಗೋ ಅಡ ಇಟ್ಟರೆ ದುಡ್ಡು ಕೊಡಲ್ಲ, ಮಾರಬೇಕಾದಂಥ ಪರಿಸ್ಥಿತಿ ಬರುತ್ತೆ. ನಮ್ಮ ದೇಶದ ಒಟ್ಟು ಬಜೆಟು 47 ಲಕ್ಷ ಕೋಟಿ ರೂಗಳು. ಇವರ 25 ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡೋದಕ್ಕೆ 1.5ರಿಂದ 200 ಲಕ್ಷ ಕೋಟಿಗಳು ಬೇಕಾಗುತ್ತೆ. ಅದೆಲ್ಲದನ್ನು ಸಾಲ ಮಾಡಿ ನಮ್ಮ ದೇಶವನ್ನು ಇನ್ನೊಂದು ಶ್ರೀಲಂಕಾನೋ ಇನ್ನೊಂದು ನೆರೆಯ ಪಾಕಿಸ್ತಾನನೋ ರೀತಿಯಲ್ಲಿ ಮಾಡೋದಕ್ಕೆ ಕಾಂಗ್ರೆಸ್ ಅವರು ಪ್ರಯತ್ನವನ್ನು ಪಡ್ತಾಯಿದ್ದಾರೆ. ಅದರ ಜೊತೆಗೆ ಮುಗ್ಧ ಜನರ ಭಾವನೆಗಳ ಜೊತೆ ಮುಗ್ಧ ಜನರಿಗೆ ಆಸೆ ತೋರಿಸೋದ್ರ ಮುಖಾಂತರ ಮುಗ್ಧ ಜನರ 1 ಲಕ್ಷ ನಿಮಗೆ ವರ್ಷಕ್ಕೆ ಸಿಗುತ್ತೆ ಅಂತ ಒಂದು ಆಸೆ ತೋರಿಸೋದ್ರ ಮುಖಾಂತರ ಮತವನ್ನು ಸೆಳೀಲಿಕ್ಕೆ ಪ್ರಯತ್ನವನ್ನು ಪಡ್ತಾಯಿದ್ದಾರೆ. 1971ರಲ್ಲಿ ಇಂದಿರಾ ಗಾಂಧೀಜಿಯವರು ಗರೀಬಿ ಹಠಾವ್ ಎಂಬ ಘೋಷಣೆಯನ್ನು ಮಾಡಿದರು. ಅದಾದ ನಂತರ 50-60 ವರ್ಷ ಕಾಂಗ್ರೆಸ್ ಸರ್ಕಾರನೇ ಆಡಳಿತ ಮಾಡಿದೆ. ಈಗ ಮತ್ತೆ ಅದೇ ಮೊಮ್ಮಗ ಬಂದು ರಾಹುಲ್ ಗಾಂಧಿಯವರು ಬಂದು ಗರೀಬಿ ಹಠಾವ್ ಘೋಷಣೆಯನ್ನು ಮಾಡ್ತಾಯಿದ್ದಾರೆ. ಕಳೆದ 60 ವರ್ಷದಿಂದ ಕಾಂಗ್ರೆಸ್ಸಿನ ದುರಾಡಳಿತದಿಂದ ನಮ್ಮ ದೇಶದಲ್ಲಿ ಬಡತನ ಮತ್ತು ಅವಿದ್ಯಾವಂತ ಮತ್ತು ಕೆಲಸಗಳನ್ನ ಯುವಕರಿಗೆ ಕೊಡೋಕ್ಕಾಗದೇ ಇರೋ ರೀತಿಯಲ್ಲಿ ನಮ್ಮ ದೇಶವನ್ನು ಮಾಡಿದ್ದಾರೆ. ಏನು ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅನ್ನೋದು, 30 ಲಕ್ಷ ಹೊಸ ಹುದ್ದೆ ಸೃಷ್ಟಿ ಮಾಡ್ತೀನಿ ಅನ್ನೋದು, ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಸಂಬಳವನ್ನು ದುಗುಣ ಮಾಡ್ತೀನಿ ಅನ್ನೋದು ಕರ್ನಾಟಕದಲ್ಲಿ ಮಾಡಿ. ಕರ್ನಾಟಕದಲ್ಲಿ ಎಲ್ಲಿ ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ನೀವು ಕೊಟ್ಟಂಥ ಆಶ್ವಾಸನೆ ಈಡೇರಿಸಿದ್ದೀರಾ? ದುಗುಣ ಮಾಡಿ ಕರ್ನಾಟಕದಲ್ಲಿ. ಅದೇ ರೀತಿ ರೈತರ ಸಾಲವನ್ನು ಮನ್ನಾ ಮಾಡ್ತೀನಿ ಅನ್ನೋದು, ಇಡೀ ರಾಷ್ಟ್ರದಲ್ಲಿ ರೈತರ ಸಾಲ ಮನ್ನಾ ಮಾಡಿದರೆ ಎಷ್ಟು ದುಡ್ಡು ಬೇಕಾಗ್ತದೆ ಅನ್ನೋದು ಜನರಿಗೆ ತಿಳಿಸ್ಬೇಕಲ್ಲ.
ಇದು ಕಾಂಗ್ರೆಸ್ಸಿನ ಹೊನ್ನಾರ. ಕಾಂಗ್ರೆಸ್ ಅವರು ನಮ್ಮ ದೇಶವನ್ನು ಸಾಲದ ಕೂಪಕ್ಕೆ ಚೈನಾಕ್ಕೋ ಇಟಲಿಗೋ ಸಾಲಕ್ಕೆ ಅಡವನ್ನು ಇಟ್ಟು ಈ ಪಾಕಿಸ್ತಾನದ ಅಧ್ಯಕ್ಷನೋ ಶ್ರೀಲಂಕಾದ ಅಧ್ಯಕ್ಷನೋ ಹೊರದೇಶಗಳಲ್ಲಿ ಹೋಗಿ ವಾಸ ಇರೋ ರೀತಿಯಲ್ಲಿ ರಾಹುಲ್ ಗಾಂಧಿನೂ ಸೋನಿಯಾ ಗಾಂಧಿನೂ ಇಟಲಿಗೆ ಹೋಗಿ ವಾಸ ಇರ್ತಾರೆ. ಯಾಕೆಂದರೆ ಅವರೆಲ್ಲ ಪ್ರಾಪರ್ಟೀಸು ಇಟಲಿನಲ್ಲಿ ಮಾಡಿದ್ದಾರೆ, ಅವ್ರ ತವ್ರ ಮನೆಯೂ ಇಟಲಿ. ಆದರೆ ನಾವು ಭಾರತೀಯರು ಶ್ರೀಲಂಕಾದವರು ಪ್ರಜೆಗಳ ಥರ, ಪಾಕಿಸ್ತಾನದ ಪ್ರಜೆಗಳ ಥರ ಈ ದೇಶದಲ್ಲೇ ಸಾಯಬೇಕಾಗ್ತದೆ. ಈ ದೇಶದಲ್ಲಿ ಸಾಲವನ್ನು ಮಾಡಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಅವರು ಕುಟುಂಬದವರು ಓಡೋದ್ರೆ ನಾವೆಲ್ಲ ಇಲ್ಲಿ ಪಶ್ಚಾತ್ತಾಪ ಪಡಬೇಕಾಗ್ತದೆ, ನಾವೆಲ್ಲ ಇಲ್ಲಿ ಪರಿತಾಪಿಸ್ಬೇಕಾಗ್ತದೆ. ಹಾಗಾಗಿ ನಮ್ಮೆಲ್ಲ ಪ್ರಜ್ಞಾವಂತ ಯುವಕ ಯುವತಿಯರು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ಈ ಒಂದು ಇವರ 25 ಗ್ಯಾರಂಟಿಗಳ ಬಗ್ಗೆ ತುಂಬ ಮತದಾರರು ಮುಗ್ಧರಿದ್ದಾರೆ. ಅಂಥ ಮುಗ್ಧ ಮತದಾರರಿಗೆ ತಿಳಿ ಹೇಳಬೇಕಾಗ್ತದೆ. ನಮ್ಮ ಯುವಕ ಯುವತಿಯರ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿ ಅವ್ರನ್ನ ಮತ್ತೆ ಪ್ರಧಾನಿ ಮಾಡಬೇಕಾಗ್ತದೆ. ಅದಕ್ಕೆ ಸರಳ ಸಜ್ಜನ ನಮ್ಮೆಲ್ಲರ ನೆಚ್ಚಿನ ನಾಯಕರು ಕೋಟ ಶ್ರೀನಿವಾಸ ಪೂಜಾರಿ ಅವ್ರನ್ನ ಚಿಕ್ಕಮಗಳೂರು ಉಡುಪಿ ಲೋಕಸಭೆ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನ ನೀಡೋದ್ರ ಮುಖಾಂತರ ಅವ್ರನ್ನ ಗೆಲ್ಲಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗೋ ರೀತಿಯಲ್ಲಿ ಅವ್ರಿಗೆ ಕೈ ಎತ್ತೋದಕ್ಕೆ ನಮ್ಮ ಒಬ್ಬ ಪ್ರತಿನಿಧಿಯನ್ನು ಕಳಿಸ್ಬೇಕು, BJಪಿಯನ್ನು ಬೆಂಬಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಎಲ್ಲ ಯುವಕ ಮಿತ್ರರಲ್ಲಿ ಮತ್ತು ಯುವತಿಯರಲ್ಲಿ ಕೇಳ್ಕೊಳ್ತೇವೆ.